Hi all my beautiful viewers, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು ನಾನು ನನ್ನ ಮನೆಯವರು ಇಬ್ಬರು ಫೋಟೋಶೂಟಿಗೆ ಹೋಗೋಣ ಅಂತ ಹೊರಟಿದ್ವಿ. ರೀಸನ್ ಬಂದು ಮೇ ಫಿಫ್ತು ನಮ್ಮದು ಆ್ಯನಿವರ್ಸರಿ ಇದ್ದಿದ್ದರಿಂದ ಏನಾದರೂ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಯಾವ ರೀತಿ ಸೆಲೆಬ್ರೇಟ್ ಮಾಡೋದು ಅಂತ ಅಂದ್ಕೊಂಡಾಗ ನನಗಂತೂ ತುಂಬ ದಿವಸದಿಂದ ಇತ್ತು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಳ್ಳೋದು, ನಮ್ಮ ಮದುವೆಲಿ ಮಾಡ್ಕೊಳ್ಳೇ ಇಲ್ವಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ನನಗೆ ಸಡನ್ನಾಗಿ ನೆನಪಾಯ್ತು, ರೀ ಫೋಟೋಶೂಟ್ ಮಾಡಿಸ್ಕೊಳ್ಳೋಣವಾ ಅಂತ ಹೇಳಿಬಿಟ್ಟು. ಬಟ್ ನಾವು ಈ ಥರ ಪ್ರೊಫೆಷ್ನಲಿ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಕಂಪ್ಲೀಟಾಗಿ ನಾನು ನೀವಿಬ್ಬರು ರೆಡಿಯಾಗಿ ಯಾರಾದರೂ ಒಬ್ರನ್ನ ಕರ್ಕೊಂಡೋಗಿ ವೀಡಿಯೋಸ್ ಮಾಡ್ಕೊಳ್ಳೋಣ ಕಣ್ರಿ, ಆಮೇಲೆ ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯವ್ರು ಇದ್ಬಿಟ್ಟು ಮಾಡೋದೇ ಮಾಡ್ಕೋತೀವಂತೆ ಬಿಡು, ಹೋಗ್ಲಿ ಚೆನ್ನಾಗಿ ಮಾಡ್ಕೊಂಡ್ರಾಯ್ತು, ಫೋಟೋಗ್ರಾಫರ್ಗೆ ಯಾರಿಗಾದ್ರೂ ಹೇಳ್ತೀನಿ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡೆ. ಅದಾದ ನಂತರ ನಮ್ಮ ರಿಲೇಟಿವಲ್ಲೇ ಒಬ್ಬ ಹುಡ್ಗ ಮಾಡಿಕೊಡ್ತಾರೆ ಅಂತ ಗೊತ್ತಾಯಿತು. ಹಾಗಾಗಿ ಅವರು ಅವರಿಗೆ ಫೋನ್ ಮಾಡಿ ಹೇಳಿದ್ರು, ಆಯಿತು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು. ಬಿ ಆರ್ ಪಿ ಹತ್ರ ಹೋಗಿದ್ವಿ. ತುಂಬಾ ಚೆನ್ನಾಗಿ ಬಂತು ಫೋಟೋಶೂಟೆಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ಆ್ಯನಿವರ್ಸರಿ ಒಂಥರ ಮೆಮೊರೇಬಲ್ ಡೇ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾವು ನೆಕ್ಸ್ಟ್ ಡೇಗೆ ಪೂಜೆ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಕೂಡ ಹೋಗ್ಬಿಟ್ಟು ಅರ್ಚನೆ ಮಾಡ್ಕೊಂಬಂದ್ವಿ. ನನ್ನ ಹಸ್ಬೆಂಡು ನನಗೆ ಅಂತ ತುಂಬಾ ಟೈಮ್ ಕೊಟ್ಟರು ಈ ವರ್ಷ ಆ್ಯನಿವರ್ಸರಿಯಲ್ಲಿ ಅಂತ ಹೇಳ್ಬೋದು. Temple almost eleven ಓ ಕ್ಲಾಕ್ ಅಷ್ಟರೊಳಗೆ ಒಂದು ಎರಡು ಮೂರು ಟೆಂಪಲ್ ಕ್ಲೋಸ್ ಆಗಿತ್ತು. ಲಾಸ್ಟ್ ಫೈನಲಿ ನಾವು ರವೀಂದ್ರನಗರ ಗಣಪತಿ ಟೆಂಪಲ್ಗೆ ಬಂದು ಅಲ್ಲಿ ಅರ್ಚನೆ ಮಾಡಿಸ್ಕೊಂಡ್ವಿ. ಯಾವಾಗಲೂ ಅವ್ರ ಕೆಲಸ ಶೆಡ್ಯೂಲಲ್ಲಿ ಸ್ವಲ್ಪ ಬ್ಯುಸಿಯಾಗಿರ್ತಿದ್ರು. ಈ ವರ್ಷ ಸ್ವಲ್ಪ ನನಗೋಸ್ಕರ ಅಂತ ಟೈಮ್ ಕೊಟ್ಟಿದ್ದು ನನಗೆ ತುಂಬಾ ಖುಷಿ ಆಯಿತು. ಫೋಟೋಶೂಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ನಾವು ಮಾಡಿಸ್ಕೊಂಡಿರುವಂಥ ಪೋಸ್ಟ್ ವೆಡ್ಡಿಂಗ್ ಶೂಟು ಹೇಗೆ ಬಂದಿದೆ ಅಂತ ನಾನು ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಮದುವೆ ಟೈಮಲ್ಲಿ ಈ ಪ್ರೀ ವೆಡ್ಡಿಂಗ್ ಶೂಟ್ ಬಂದು ಹೊಸ್ದಾಗಿ ಬಂದಿತ್ತು. ನಮಗೇನೋ ಒಂಥರ ಮದುವೆಗೆ ಮುಂಚೆ ಹೇಗೆ ಹೋಗೋದು ಏನು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಕರೆದಿದ್ರು, ಬಟ್ ನಾನು ಹೋಗಿರಲಿಲ್ಲ ಫೋಟೋಶೂಟ್ಗೆ. ಅದಾದ ನಂತರ ತುಂಬ ವರ್ಷಗಳಿಂದ ಆಸೆ ಇತ್ತು, ನಾವು ಮಾಡಿಸ್ಕೋಬೇಕಿತ್ತಲ್ವ ಈ ಥರ ಅಂತ ಹೇಳ್ಬಿಟ್ಟು. ಹಾಗಾಗಿ ಏಯ್ತ್ ಇಯರ್ ಆ್ಯನಿವರ್ಸರಿಗೆ ಒಂದು ಮೆಮೊರಬಲ್ ಆಗಿರತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಪ್ಲ್ಯಾನ್ ಮಾಡಿದ್ದು. ನನ್ನ ಹಸ್ಬೆಂಡ್ ಅದಕ್ಕೆ ಸಾಥ್ ಕೊಟ್ಟರು. ಸೊ ಟೈಮು ಜೊತೆಗೆ ಅಮೌಂಟು ಕೂಡ ಖರ್ಚು ಮಾಡಿ ನನಗೋಸ್ಕರ, ನನ್ನ ಆಸೆಗೋಸ್ಕರ ಅವರು ಈ ಒಂದು ಫೋಟೋಶೂಟ್ನ ಮಾಡಿಸಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಆ್ಯನಿವರ್ಸರಿಗೆ ಗಿಫ್ಟ್ ಏನು ಅಂತ ಹೇಳಿದ್ರೆ ಇದೇ ನನಗೆ ಬೆಸ್ಟ್ ಗಿಫ್ಟ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ನನ್ನ ಲೈಫಲ್ಲಿ ನಾನು ಮರೆಯೋಕ್ಕಾಗದೇ ಇರುವಂಥ ಒಂದು ನೆನಪು ಅಂತ ಹೇಳಿದ್ರೆ ಈ ಒಂದು ವಿಡಿಯೋ. ಯಾಕಂದರೆ ನನಗೆ ತುಂಬಾ ಕನಸಿದ್ದಂಥ videos, I means post wedding shoot ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಫೈನಲಿ ಔಟ್ಪುಟ್ ಮಾತ್ರ ಮಸ್ತ್ ಬಂತು, ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಫ್ರೆಂಡ್ ಸರ್ಕಲ್, ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಬಂತು ಅಂತ ಹೇಳಿದ್ರು. ಸೊ ಫೈನಲಾಗಿ ನನ್ನ ಹಸ್ಬೆಂಡ್ಗೆ ಈ ಒಂದು ವ್ಲಾಗ್ ಮುಖಾಂತರ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಗಿ ಹಲ್ವಾ ಮೀನ್ಸ್ ರಾಗಿ ಕಿಲ್ಸ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ಬೇಸಿಗೆಗೆ ತುಂಬಾ ತಂಪು ಕೊಡುವಂಥ ಈ ಒಂದು ಹಲ್ವಾನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನು ಒಂದು ಲೋಟದಷ್ಟು ರಾಗಿನ ಒಂದು ಏಯ್ಟ್ ಅವರ್ಸ್ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ನೈಟ್ ಮಾಡಿ ಬೆಳಗ್ಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೆನೆಸಿಟ್ಕೊಂಡಿರುವಂಥ ರಾಗಿನ ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ದೊಡ್ಡ ಲೋಟದಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಏಲಕ್ಕಿ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತೀನಿ ನೈಸ್ ಆಗೋವರೆಗೂ. ನಂತರ ಅದನ್ನು ಗ್ರೈಂಡ್ ಮಾಡ್ಕೊಂಡಿರೋ ಅಂಥ ಮಿಕ್ಸ್ಚರ್ ಏನಿದೆ ಅದನ್ನು ಒಂದು ಬಟ್ಟೆ, ಮಲ್ಬಟ್ಟೆ ಒಳಗೆ ಅಥವಾ ಒಂದು ಈ ಥರ ಫಿಲ್ಟ್ರ್ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಅದ್ರದ್ದು ಹಾಲನ್ನ ತೆಕ್ಕೋಬೇಕು. ಸೋಸ್ಕೊಂಡಿರುವಂಥ ಚರಟ ಕೂಡ ಮತ್ತೊಂದು ಸರಿ ಹಾಕಿ ಮತ್ತೊಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಮತ್ತೊಂದು ಸರಿ ಮಿಕ್ಸಿ ಮಾಡಿಕೊಂಡು ಅದು ಕೂಡ ನಾವು ಹಾಲನ್ನ ತೆಕ್ಕೋಬೇಕಾಗತ್ತೆ. ನಂತರ ನಾನಿಲ್ಲಿ ಒಂದು ಲೋಟ ರಾಗಿಗೆ ಎರಡು ಲೋಟದಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಸೊ ಬೆಲ್ಲ ಸೇರಿಸಿದ ನಂತರ ಇದನ್ನು ಕಂಪ್ಲೀಟಾಗಿ ಕರ್ಗೋದಕ್ಕೆ ಇಟ್ಕೋಬೇಕು. ಕರ್ಗಿದ ನಂತರ ಇದನ್ನು ಸೋದಿಸ್ಕೊಂಡು ಅದಾದ ನಂತರ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕುದಿ ಹತ್ತೋವರೆಗೂ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಟೆನ್ ಮಿನಿಟ್ಸ್ ನಂತರ ಈ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ಗಂಟುಗಳಿಲ್ಲದೆ ಇರೋ ಥರ ಸ್ಪೂನ್ ಸಹಾಯದಿಂದ ಕಂಪ್ಲೀಟಾಗಿ ಇದನ್ನು ನೈಸಾಗಿ ಈ ರೀತಿ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಒಂದು ಮತ್ತೆ ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು. ಸೊ ಎಲ್ಲಿವರೆಗೂ ಅಂತ ಹೇಳಿದ್ರೆ ಅದು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಕಂಪ್ಲೀಟಾಗಿ ಈ ಥರನೇ ಮಿಕ್ಸ್ ಮಾಡ್ತಾ ಹೋಗಬೇಕು. ಈಗ ಇದು ಆಗಿದೆ. ನಂತರ ನಾನು ಒಂದು ಪ್ಲೇಟ್ಗೆ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಮಾಡಿಟ್ಕೊಂಡಿರುವಂಥ ರಾಗಿ ಕೆಲಸದೇನಿದೆ ಅದನ್ನು ಸೇರಿಸ್ಕೊಂಡು ಈ ರೀತಿ ಒಂದು ನೈಸ್ ಸ್ಪೂನ್ ಸಹಾಯದಿಂದ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಮೇಲೆ ಗಾರ್ನಿಷಿಗೆ ಗಸಗಸೆ ಹಾಗೆ ಒಣಕೊಬ್ಬರಿ ತುರಿ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಗಸಗಸೆ ಮಾತ್ರ ಹಾಕ್ಕೊಂಡು ಈ ರೀತಿ ಇಟ್ಕೊಂಡಿದ್ದೀನಿ. ಸೊ ಓವರ್ ನೈಟ್ ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾರ್ನಿಂಗ್ ನೀವು ಇದನ್ನು ಸರ್ವ್ ಮಾಡ್ಬೋದು. ಸೊ ನಾನೀಗ ಪೀಸಸ್ಗಳಾಗಿ ಕಟ್ ಮಾಡಿಕೊಂಡು ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಸಮ್ಮರಲ್ಲಿ ದೇಹಕ್ಕೆ ತಂಪು ಕೊಡುವಂಥ ರಾಗಿ ಕೆಲಸ ಅಥವಾ ರಾಗಿ ಹಲ್ವಾ ರೆಡಿ ಆಗುತ್ತೆ. ಈ ಒಂದು ರೆಸಿಪಿ ಬೇಸಿಗೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ಹಾಗೆ ಇದೇ ರೀತಿ ಮೋರ್ ವೀಡಿಯೋಸ್ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thanks for watching. Bye.